ಅಮ್ಮ, ಯಾವಾಗಮ್ಮ ಬಂದೆ?
ಆನಂದ, ಯಾಕೋ ಮನಸ್ಸು ತಡಿಲಿಲ್ಲ ಕಣೋ, ಅದಕ್ಕೆ ವಾಪಸ್ ಬಂದೆ. ಕೈ ಕೊಡು.
ಏನಮ್ಮ?
ನನ್ನ ಹತ್ರ ನೀನ್ ಏನೋ ಮುಚ್ಚಿಡ್ತಾ ಇದೀಯಾ, ನಿಜ ಹೇಳು.
ನಾನೇನಮ್ಮ ನಿನ್ನ ಹತ್ರ ಮುಚ್ಚಿಡ್ತಾ ಇದ್ದೀನಿ?
ಹಾಗಾದ್ರೆ ಪೊಲೀಸ್ನವ್ರು ಯಾಕೆ ಕರ್ಸಿದ್ರು?
ಪೊಲೀಸ್ ಸುಮ್ಮನೆ ಕರೆಸಿದ್ರಮ್ಮ.
ಸುಮ್ ಸುಮ್ನೆ ಕರ್ಸೋದಿಕ್ಕೆ ಅವ್ರಿಗೇನ್ ಹುಚ್ಚೇನೋ?
ಅಮ್ಮ, ನಿನ್ನ ಹತ್ರ ಹೇಳ್ಕೊಳಕ್ಕೆ ಏನಮ್ಮ ನಾಚಿಕೆ? ರೂಮ್ ಬಾಡಿಗೆ ಕೊಡ್ಲಿಲ್ಲ ಅಂತ ನಮ್ಮ ಓನರ್ ಕಂಪ್ಲೇಂಟ್ ಕೊಟ್ಟಿದ್ರು, ಅದಕ್ಕೆ ಕರೆಸಿದ್ರಷ್ಟೇ.
ಹೌದೇನೋ? ಸದ್ಯ ತಂಗಿ ಮದ್ವೆ ಹತ್ರ ಬಂದಾಗ ಅಣ್ಣ ಪೊಲೀಸ್ ಕೇಸಲ್ಲಿ ಸಿಗಾಕೊಂಡ ಅಂತ ಕೆಟ್ಟ ಹೆಸರು ಬಂದಿದ್ರೆ ಎಷ್ಟು ಅವಮಾನ ಆಗ್ತಿತ್ತು.
ಅಂದ್ರೆ ನನಗೇನಾದ್ರೂ ಪರವಾಗಿಲ್ಲ, ನಿನಗೆ ನಿನ್ನ ಮಗಳ ಮದುವೆನೇ ಮುಖ್ಯ ಅನ್ನೋ.
ನಾನೆಲ್ಲ ಹಾಗೆ ಹೇಳ್ದೆ? ನನಗೆ ನೀನು ಒಂದೇ, ಸುಜಿನೂ ಒಂದೇ.
ಅಮ್ಮ, ನಿಜವಾಗ್ಲೂ ನಿನಗೆ ನಮ್ಮಿಬ್ಬರ ಮೇಲೆ ಪ್ರೀತಿ ಇದ್ರೆ ಈ ಮದ್ವೆ ನಿಲ್ಸು. ಈ ಮದ್ವೆ ನನಗೂ ಇಷ್ಟ ಇಲ್ಲ, ಸುಜಿಗೂ ಇಷ್ಟ ಇಲ್ಲ.
ನಿಮ್ಗೆ ಅರ್ಥವಾಗಲ್ಲ, ನಿಮ್ಗಿನ್ನೂ ಚಿಕ್ಕ ವಯಸ್ಸು. ಇಂಥ ಶ್ರೀಮಂತ ಗಂಡು ಸಿಗ್ತಾರೇನೋ? ಮದುವೆ ಮಾಡೋ ಶಕ್ತಿ ಆದ್ರೂ ನಮ್ಗಿದ್ಯಾ?
ಇದೆ ಅಮ್ಮ, ಖಂಡಿತ ಇದೆ.
ಏನೋ ಇದೆ, ಬಾಡಿಗೆ ಕೊಡಕ್ಕಾಗದೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬಂದಿದೀಯಾ. ಕೆಲಸ ಕಳ್ಕೊಂಡ ಮೇಲೆ ಒಂದು ಕೆಲಸ ಹುಡ್ಕೊಳಕ್ಕಾಗ್ಲಿಲ್ಲ. ಸುಮ್ಮನೆ ತಿರುಕನ ಕನಸ್ ಕಾಣ್ಬೇಡ.
ಅಮ್ಮ, ಕಟ್ಕನ ಕೈಲಿ ನನ್ನ ತಂಗಿ ಕೊಡೋದಕ್ಕಿಂತ ತಿರ್ಕನ ಕನ್ಸು ಕಾಣದೆ ಒಳ್ಳೇದಮ್ಮ.
ಸಾಕ್ ಬಾಯ್ ಮುಚ್ಚ. ಅದ್ ಸರಿ, ನಿಮ್ಮ ಅಪ್ಪನ ವಾಚಲ್ಲಿ
ರಿಪೇರಿ ಕೊಟ್ಟಿದ್ದೀನಿ.
ಏನಿದು?
ಅದು ಅದು
ಇದು ಬಡ್ಡಿ ನಾಗರಾಜಯ್ಯನ ಹತ್ರ ನೀನ್ ಅಡ ಇಟ್ಟಿರೋದಕ್ಕೆ ಕೊಟ್ಟಿರೋ ರಸೀದಿ. ಈ ಮದುವೆ ನಿಲ್ಸೋದಿಕ್ ಮಾತ್ರ ನೀನ್ ಪ್ರಯತ್ನ ಪಡಬೇಡ. ನಿನ್ ತಂಗಿ ನೀನ್ ಎಷ್ಟು ಪ್ರೀತಿಸ್ತೀಯ ಅನ್ನೋದು ನನಗೆ ಗೊತ್ತಿದೆ. ನಿನ್ನ ನೀತಿ ತತ್ವ ನನಗ್ ಬೇಕಾಗಿಲ್ಲ. ಮೊದಲು ನಿನ್ನ ಪರಿಸ್ಥಿತಿ ನೋಡ್ಕೊ.
ಅಮ್ಮ, ಶ್ರೀಮಂತಿಗೆ ಆಸೆ ಬಿದ್ದು ಸುಜಿ ಬಾಳ್ ಮಾತ್ರ ಹಾಳು ಮಾಡ್ಬೇಡಮ್ಮ.
ನಾನು ಹಾಳು ಮಾಡ್ತೀನಾ? ನೀನು ನಿನ್ ತಂಗಿಗ್ ಮದುವೆ ಮಾಡ್ತೀಯಾ? ಅಷ್ಟೊಂದು ಶಕ್ತಿ ಇದೆಯಾ? ಒಂದು ವಾಚು ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ದವನು ತಂಗಿನ ಹೇಗ್ ಸಾಕ್ತೀಯಾ? ಅವಳು ಮದುವೆ ಹೇಗ್ ಮಾಡ್ತೀಯಾ? ಮೊದ್ಲು ನಿನ್ ತಂಗಿ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನಿನ್ನ ಬಗ್ಗೆ ಯೋಚನೆ ಮಾಡು. ಆನಂದ, ನಿನ್ ತಾಯಿಯ ಕೈ ಮುಗಿದು ಬೇಡ್ಕೋತೀನಿ ಕಣೋ, ಈ ಮದುವೆಗೆ ಮಾತ್ರ ನೀನ್ ಅಡ್ಡ ಬರ್ಬೇಡ.
ಅಮ್ಮ.
ಈ ಮದುವೆಗೆ ಮಾತ್ರ ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ.